ಸ್ವಾಭಾವಿಕೇಳ್ಬಾರ್ದು ಹೇಳ್ಬಾರ್ದು ಡಿಕೆ ಶಿವಕುಮಾರ್ ಅವ್ರ ಅಭಿಮಾನಿಗಳು ಶಾಸಕರು ಹೇಳಬಾರಂತೆಯಲ್ಲ ಈಗಲೇ ಹೇಳಿದ್ದಾರೆ ಹೇಳ್ತಿರ್ತಾರ ಅದನ್ನ ತಪ್ಪ ಅಂತ ಹೇಳಿಕ್ ಆಗೋಲ್ಲ ಕೆಲವೇ ದಿನಗಳಲ್ಲಿ ಬದಲಾವಣೆ ಆಗ್ತಾರ ಗೊತ್ತಿಲ್ಲ ನೀವು ಹೇಳಿಲ್ಲ ಕುರಿತ ಹಾಗೆ ಹಂಗೇನಿಲ್ಲ ಯಾರು ಹಂಗೇನ ಪಾರ್ಟಿಗೆ ಡ್ಯಾಮೇಜ್ ಆಗ್ಬಾರ್ದಂಗೆ ಹೇಳ್ತಾರೆ ಅಷ್ಟೇ ಪಾರ್ಟಿ ಡ್ಯಾಮೇಜ್ ಆದರೂ ಸರ್ ಎಲ್ಲರೂ ಮಾತಾಡ್ತಾನೆ ಇರ್ತಾರೆ ಸರ್ ಚೇರಿ ಇಲ್ಲ ಅದು ಈಗ ಇಲ್ಲೇ ಇಲ್ಲ ಇನ್ನೊಂದು ಇಪ್ಪತ್ತೆಪ್ಪ ಅಂತ ಹೇಳಿ ನೋಡೋದು ಸರ್ ಸರ್ ಬೆಳಗಾವಿ ಅಲ್ಲಿ ತಹಶೀಲ್ದಾರ್ ಮನೆ ಮೇಲೆ ರೇಡ್ ಆಗುತ್ತೆ ಸರ್ ನಾಲ್ಕು ಹೆಚ್ಚು ಹಣ ಸಿಗುತ್ತೆ ಇನ್ನೂ ಅವ್ರ ಮೇಲೆ ಕಡಿಮೆ ಇಲ್ಲ ಅಲ್ಲೇ ಜಾಸ್ತಿ ಯಾವಾಗಾರ ಯಾವಾಗ ನಾಲ್ಕು ತಹಶೀಲ್ದಾರ್ ಸರ್ ಬೆಳೆದ ವಾರ ಆಗಿದೆ ಸರ್ ಇಲ್ಲ ನಾಲ್ಕು ಕೋಟಿ ಇಲ್ಲೇ ಇದ್ರೆ ಕ್ಯಾಶ್ ಅಷ್ಟೇ ಆಗ್ತದ ಸರ್ ಆ ದಾಖಲೆಗಳ ಏನಿರ್ಬೇಕು ಅದು ಅದ್ ಕೃಷಿಯರ್ಬೇಕ್ರೆ ಅರ್ಮ್ಯಾಗ ಕ್ರಮ ಕೇಳ್ಕೊಳ್ಬೇಕಾರೆ ಲೋಕಾಯುತಿಯಿಂದ ಬರ್ಬೇಕದ್ ನಮಗೆ ಶಿಫಾರಸು ಬಂದ್ಮ್ಯಾಗ ಆಕ್ಷನ್ ತೊಂತರ ಡೈರೆಕ್ಟ್ ತಗೊಳಿಕ್ ಬರಾಗರಾಜ್ ಡಿ ಇಲ್ಲೇ ಅದಲ್ಲ ಇಲ್ಲೇ ಇಲ್ಲೇ ಹೋಗ್ತ ನಾವ್ ಕೃಷ್ಣದಿ ಇದೆ ಇಲ್ಲೇ ಹಿರಣ್ಯಕೇಶ್ ಇದೆ ಘಟಪ್ರಭಾ ಇದೆ ಇಲ್ಲೇ ನಮ್ ಮಾಡ್ಬೋದಾ ಸರ್ ಈಗ ಮಲ್ಲಿಕಾರ್ಜುನ ಖರ್ಗೆ ಅವರು ಹೇರು ಅಂತ ಕುಮ್ ಸಾಕಷ್ಟು ಸಾವುಗಳಾಗಿದಾವೆ ಏಳುನೂರಕ್ಕೆ ಹತ್ತು ಸಾವುಗಳಾಗಿದಾವೆ ಆದರೆ ಮೂವತ್ತು ಮಂತಾಗ ಮಾತ್ರ ಉತ್ತರ ಪ್ರದೇಶ ಸರ್ಕಾರ ಹೆಚ್ಚಿಲ್ಲ ತನಿಖೆ ಆಗ್ಬೇಕಲ್ಲ ಎಷ್ಟು ಅದು ನಮ್ಗೆ ಗೊತ್ತಿಲ್ಲ ಹೆಚ್ಚಾಗಿರ್ಬೋದು ಅಂತ ಒಂದು ಅಂದಾಜು ಇದೆ ಯಾಕಂದ್ರೆ ಅಷ್ಟು ದೊಡ್ಡ ಸಂಖ್ಯೆ ಆಗಿರ್ಬೋದು ತನಿಖೆಯಾದ ಮ್ಯಾಗ ಗೊತ್ತಾಗುತ್ತೆ ಇದು ಎಷ್ಟಾಗಿದೆ ಅಂತ ನಿಖರವಾಗಿ ತ್ಯಾಂಕ್ ಯು ನಟ್ಸ್